ಸುದ್ದಿ ತ್ರೀ, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ದೊಡ್ಡಯಗಟಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ಕಾರ್ಯದರ್ಶಿ ಗಿರೀಶ್ ಸಾಕಷ್ಟು ಭ್ರಷ್ಟಾಚಾರ ಮಾಡಿದ್ದು, ಸಮಗ್ರ ತನಿಖೆ ನಡೆಸಬೇಕೆಂದು ಗ್ರಾಮಸ್ಥರು ಪದೇ ಪದೇ ದೂರು ನೀಡಿದ ಹಿನ್ನೆಲೆಯಲ್ಲಿ ಮಂಡ್ಯ ಮನ್ಮುಲ್ ತನಿಖಾ ತಂಡ ಭೇಟಿ ನೀಡಿ ಡೈರಿಯಲ್ಲಿ ನಡೆದಿರುವ ಹತ್ತು ಲಕ್ಷಕ್ಕೂ ಹೆಚ್ಚು ಭ್ರಷ್ಟಾಚಾರವನ್ನು ಹೊರಹಾಕಿದೆ. ನಾಗಮಂಗಲ ತಾಲೂಕಿನ ಹೊಳಲ್ಕೆರೆ ಹೋಬಳಿ ದೊಡ್ಡಯಗಟಿ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದಲ್ಲಿ ನೂರ ನಲವತ್ತೊಂದು ಮಂದಿ ಷೇರುದಾರರಿದ್ದು, ದಿನನಿತ್ಯ ಸಾವಿರದ ಇನ್ನೂರಕ್ಕೂ ಹೆಚ್ಚು ಲೀಟರ್ ಹಾಲು ಸಂಗ್ರಹವಾಗುತ್ತಿದೆ. ಆದರೆ ಡೈರಿಯ ಕಾರ್ಯದರ್ಶಿಯಿಂದ ಸಾಕಷ್ಟು ಭ್ರಷ್ಟಾಚಾರಗಳು ನಡೆಯುತ್ತಿದ್ದು, ಈ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕೆಂದು ಗ್ರಾಮಸ್ಥರು ಪದೇ ಪದೇ ಮನ್ಮುಲ್ ಒಕ್ಕೂಟಕ್ಕೆ ದೂರುಗಳನ್ನು ಸಲ್ಲಿಸುತ್ತಿದ್ದರು. ಈ ಸಂಬಂಧ ದಿನಾಂಕ ಹದಿನೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ದೊಡ್ಡಯಗಟ್ಟಿ ಗ್ರಾಮದ ಡೈರಿಗೆ ಭೇಟಿ ನೀಡಿದ ತನಿಖಾ ತಂಡವು ಸಮಗ್ರ ಲೆಕ್ಕ ಪರಿಶೋಧನೆಯ ಮೂಲಕ ಕಾರ್ಯದರ್ಶಿ ಗಿರೀಶ್ ಅವರ ಭ್ರಷ್ಟಾಚಾರವನ್ನು ಹೊರಹಾಕಿದೆ. ತನಿಖೆಯ ವೇಳೆ ಸಿಸಿಟಿವಿ ಆಫ್ ಮಾಡಿ ಹಾಲು ಕಳ್ಳತನ ಮಾಡಿರುವುದು, ಪಶು ಆಹಾರ ದಾಸ್ತಾನು ಹತ್ತು ಲಕ್ಷ ದುರುಪಯೋಗ, ರಾಸು ಅಭಿವೃದ್ಧಿ ನಿಧಿ ದುರ್ಬಳಕೆ, ರೈತರಿಗೆ ಹಾಲಿನ ದರದಲ್ಲಿ ಹಣ ನೀಡಲು ವ್ಯತ್ಯಾಸ, ಅಧಿಕಾರಿ ವರ್ಗ ತನಿಖೆಗೆ ಬಂದಾಗ ಸಂಘದ ಲೆಕ್ಕಾಚಾರದ ವೋಚರ್, ಹಾಜರಾತಿ ಪುಸ್ತಕ, ಸಂಬಳದ ಪುಸ್ತಕ, ಹಾಲಿನ ಸಾಗಾಣಿಕೆ ಪುಸ್ತಕ, ಬಿಎಂಸಿ ನಿರ್ವಹಣೆ ಬಿಲ್ಲುಗಳನ್ನು ಕಾರ್ಯದರ್ಶಿ ಗಿರೀಶ್ ಅವರು ತನಿಖಾ ತಂಡಕ್ಕೆ ನೀಡದೆ ಅನುಮಾನಾಸ್ಪದವಾಗಿ ಸತಾಯಿಸಿದ್ದಾರೆ. ಮಂಡ್ಯ ಜಿಲ್ಲಾ ಸಹಕಾರ ಹಾಲು ಉತ್ಪಾದಕರ ಸಹಕಾರ ಸಂಘದ ತನಿಖೆ ಅಧಿಕಾರಿಗಳು ಹೇಳುವಂತೆ ಹತ್ತು ಲಕ್ಷಕ್ಕೂ ಹೆಚ್ಚು ಹಣ ದುರ್ಬಳಕೆಯಾಗಿದ್ದು, ಐದು ದಿನಗಳ ಒಳಗಾಗಿ ಡೈರಿಯ ಕಾರ್ಯಕಾರಿ ಮಂಡಳಿ ಉಳಿತಾಯ ಖಾತೆಗೆ ಹಣ ಜಮಾ ಮಾಡಬೇಕು ಮತ್ತು ಈ ಸಂಬಂಧ ಶಿಸ್ತು ಕ್ರಮ ಜರುಗಿಸಲು ಆದೇಶ ನೀಡಿದ್ದಾರೆ.
ಸುದ್ದಿ ತ್ರೀ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.